Hi friends, welcome back to my channel. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಯುಗಾದಿ ಹಬ್ಬ ಆದಾಗಿಂದ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹೀಗೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್, ಕೆಲಸ ಎಲ್ಲ ಇತ್ತು, ಅದಕ್ಕೋಸ್ಕರ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟು ಜೂನಿಂದ ನಮಗೆ ಎಕ್ಸಾಮ್ ಇದೆ. ಆ್ಯಕ್ಚುಲಿ ಮೇಯಲ್ಲೇ ಎಕ್ಸಾಮ್ ಇರಬೇಕಾಗಿತ್ತು, ಈಗ ಜೂನಲ್ಲಿ ಅಂತ ಅನೌನ್ಸ್ ಮಾಡಿದ್ದಾರೆ ಎಕ್ಸಾಮು. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ಸ್ವಲ್ಪ ಮಾಡ್ಕೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಸಾಕಷ್ಟು ಕಮೆಂಟ್ಗಳನ್ನ ನನಗೆ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂಥ ವೀಡಿಯೋಸ್ನ ನಾನು ಮಾಡ್ತಾಯಿದ್ದೀನಿ. ಈ ಫಸ್ಟ್ ವೀಡಿಯೋ ಬಂದು ಅಸೈನ್ಮೆಂಟ್ಗೆ ರಿಲೇಟೆಡ್ ಆಗಿರೋ ವೀಡಿಯೋ ಅಂತಲೇ ಹೇಳ್ಬೋದು. ಈ ಅಸೈನ್ಮೆಂಟ್ ವೀಡಿಯೋದಲ್ಲಿ ಏನು ಅಂತಂತಂದರೆ, ಸಾಕಷ್ಟು ಪ್ರಶ್ನೆಗಳು ಬಂದಿತ್ತು ನನಗೆ. ಏನು ಅಂತಂತಂದರೆ, ಇಲ್ಲಿ ನೋಡ್ಬೋದು, ಇವಾಗ ನಮಗೆ KSOU app ಇರುತ್ತಲ್ವ ಫ್ರೆಂಡ್ಸ್, ಅದನ್ನು ಓಪನ್ ಮಾಡೋದು ಹೇಗೆ, ಅದನ್ನು ನಾವು ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಯಾರು ಆ ವೀಡಿಯೋನ ನೋಡಿಲ್ಲ, ದಯವಿಟ್ಟು ಆ ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಅಸೈನ್ಮೆಂಟ್ ಅಕ್ನಾಲಜ್ಮೆಂಟ್ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ, ಅಂದರೆ ನಾವು ಅಸೈನ್ಮೆಂಟ್ ಎಲ್ಲ ಬರೆದು ಅಪ್ಲೋಡ್ ಮಾಡಾದಮೇಲೆ ನಮಗೆ ಈ ರೀತಿಯ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅಂದರೆ ಈ ಅಕ್ನಾಲಜ್ಮೆಂಟಲ್ಲಿ ಸಬ್ಜೆಕ್ಟ್ ಕೋಡು ಮತ್ತು ನಾವು ಯಾವಾಗ ಅದನ್ನು ಅಪ್ಲೋಡ್ ಮಾಡಿದ್ರಿ ಅನ್ನೋದು ಇಲ್ಲಿ ಮೆನ್ಷನ್ ಆಗಿರುತ್ತೆ. ನಾನು ಇದನ್ನು ಜನ್ವರಿ ಮತ್ತು ಫೆಬ್ರವರಿ ಮಂತಲ್ಲಿ ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಏನು ಅಂತಂತಂದರೆ, ಇಲ್ಲಿ ನೋಡಿ ಕಂಪ್ಲೀಟೆಡ್ ಕಂಪ್ಲೀಟೆಡ್ ಅಂತ ಇದೆ. ಈ ಕಂಪ್ಲೀಟೆಡ್ ಅಂತಂದರೆ ಇದನ್ನು ಅವರು ನಾವು ಮಾಡಿರೋದನ್ನ ಅವರು ಅಲ್ಲಿ ಅಬ್ಸರ್ವ್ ಮಾಡಿದ್ದಾರೆ ಅಂತಂದರೆ ಅದನ್ನು ವ್ಯಾಲ್ಯೂಡ್ ಮಾಡಿದ್ದಾರೆ ಅಂತ. ಇಲ್ಲಿ ನನಗೆ 6 ಸಬ್ಜೆಕ್ಟಲ್ಲಿ 4 ಸಬ್ಜೆಕ್ಟು ಕಂಪ್ಲೀಟೆಡ್ ಅಂತ ಬಂದಿದೆ, ಒಂದು ಮಾತ್ರ ಸಬ್ಮಿಟೆಡ್ ಅಂತ ಬಂದಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟು ಇನ್ನೊಂದು ಕ್ವಶನ್ಸ್ ಕೇಳಿದರು, ಏನು ಅಂತಂತಂದರೆ, ಈಗ ಇಲ್ಲಿ ಓಪನ್ ಮಾಡಿದಾಗ ಅಲ್ಲಿ ಕಂಪ್ಲೀಟೆಡ್ ಅಂತ ಬಂದಿದೆ ಅಲ್ವ ಫ್ರೆಂಡ್ಸ್. ಇಲ್ಲಿ ನಾವು ಪೇಪರ್ನ ಓಪನ್ ಮಾಡಿದಾಗ ಅಂತಂದರೆ ಈ ಸಬ್ಜೆಕ್ಟ್ ಇವಾಗ ಫಾರ್ ಎಕ್ಸಾಂಪಲ್ ಇದು ಆರ್ಟ್ ಆ್ಯಂಡ್ ಆರ್ಟ್, ಇದು ಕರ್ನಾಟಕದ ಕಲೆ ಮತ್ತು ವಾಸ್ತುಶಿಲ್ಪ ಇದು ಪೇಪರು ಫ್ರೆಂಡ್ಸ್. ಇದನ್ನ ಓಪನ್ ಮಾಡಿದಾಗ ಇಲ್ಲಿ ಅಪ್ರೂವ್ಡ್ ಅಂತ ಬಂದಿದೆ, ನೋಡ್ಬೋದು ನೀವು. ಇಲ್ಲಿ ಅಪ್ರೂವ್ಡ್ ಅಂತ ಬಂದಿದೆ. ಒಂದು ನಿಮಿಷ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅಪ್ರೂವ್ಡ್ ಅಂತ ಬಂದಿದೆ, ಅಲ್ಲಿ ಕಂಪ್ಲೀಟೆಡ್ ಅಂತ ಬಂದಿರುತ್ತೆ. ಸೊ ಇಲ್ಲಿ ಅಪ್ರೂವ್ಡ್ ಅಂತ ಬಂದಿರುತ್ತೆ. ಎರಡೂ ಒಂದೇ ಫ್ರೆಂಡ್ಸ್. ಅಕ್ನಾಲಜ್ಮೆಂಟಲ್ಲಿ ಕಂಪ್ಲೀಟೆಡ್ ಅಂತ ಬರುತ್ತೆ, ಇಲ್ಲಿ ಅಪ್ರೂವ್ಡ್ ಅಂತಂದರೆ ನಾವು ಅಪ್ಲೋಡ್ ಮಾಡಿರುವಂತಹ ಡಾಕ್ಯುಮೆಂಟು ನೋಡಿದ್ದಾರೆ ಅವರು ಮತ್ತು ಅದನ್ನು ವ್ಯಾಲಿಡ್ ಕೂಡ ಮಾಡಿದ್ದಾರೆ ಅನ್ನೋದು ಇದರ ಅರ್ಥ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ಕ್ವಶನ್ ಕೇಳಿದರು.
ಮತ್ತು ಏನು ಅಂತ ಇನ್ನೊಂದು ಕ್ವಶನ್ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ಏನು ಅಂತಂತಂದರೆ, ಒಂದು ನಿಮಿಷ ಫ್ರೆಂಡ್ಸ್, ಕಮೆಂಟ್ ಹೇಳ್ತೀನಿ. ಯಾವ ರೀತಿ ಇದನ್ನು ಅಪ್ಲೋಡ್ ಮಾಡೋದು ಇಲ್ಲಿ ಇದನ್ನ ಆಲ್ರೆಡಿ ನಾನು ಒಂದು ಸಲ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಯಾವ ರೀತಿ ನಾವು ಅಪ್ಲೋಡ್ನ ಮಾಡಬೇಕು. ಇದರಲ್ಲಿ ಈ ರೀತಿಯ ಒಂದು ಸಬ್ಜೆಕ್ಟಲ್ಲಿ ನಮಗೆ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ಅವರು ಅಪ್ಡೇಟ್ ಮಾಡಿರ್ತಾರೆ ಫ್ರೆಂಡ್ಸ್. ಅದರಲ್ಲಿ ನಾವು ಯಾವುದನ್ನು ಅಪ್ಲೋಡ್ ಮಾಡಬೇಕಂತಿರ್ತೀರಿ ಅದರ ಬಗ್ಗೆ ನಾವು ಇಲ್ಲಿ ನೋಡಬೇಕು ಫ್ರೆಂಡ್ಸ್. ಇದು ಆ್ಯಕ್ಚುಲಿ ವ್ಯಾಲಿಡ್ ಆಗಿರೋದ್ರಿಂದ ಇಲ್ಲಿ ಈ ರೀತಿ ನಮಗೆ ಏನೂ ಇದರಲ್ಲಿ ತೋರಿಸ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಒಂದು ಯಾವುದು ಇನ್ನೂ ಕರೆಕ್ಷನ್ ಆಗಿಲ್ಲ ಅದರ ಬಗ್ಗೆ ನಾನು ಅದರ ಒಂದು ಪೇಪರ್ ತೋರಿಸ್ತೀನಿ ಫ್ರೆಂಡ್ಸ್. ಈ ಪೇಪರ್ ಆಗಿಲ್ಲ ಇನ್ನೂ, ಮಿಡವಲ್ ಹಿಸ್ಟ್ರಿ ಇಲ್ಲಿ ನೋಡಿ ಸಬ್ಮಿಟೆಡ್ ಅಂತಲೇ ತೋರಿಸ್ತಾ ಇದೆ. ಯಾಕೆ ಹಿಂಗೆ ತೋರಿಸ್ತಾ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು ಈ ರೀತಿ ಇಲ್ಲಿ ಈ ಇದಿದೆಯಲ್ವ ಫ್ರೆಂಡ್ಸ್, ಏನು ಅಂತಂತಂದರೆ ಇಲ್ಲಿ ನೋಡಿ, ಇದು ನಮಗೆ ಅಸೈನ್ಮೆಂಟ್ ಕೊಟ್ಟಿರುವಂಥ ಪೇಪರ್ನ ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಿಮಗೆ ಡೌನ್ಲೋಡ್ ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಈ ಮಾರ್ಕಲ್ಲಿ ನೀವು ಅಲ್ಲಿ ಕ್ಲಿಕ್ ಮಾಡಿದಾಗ ನೀವು ಅವರು ಕೊಟ್ಟಿರುವಂಥ ಕ್ವಶನ್ಸು ನಮಗೆ ಇಲ್ಲಿ ವಿಸಿಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಾರಿ, ನೆಕ್ಸ್ಟು ಆಲ್ರೆಡಿ ನಾನು ಇಲ್ಲಿ ಚೂಸ್ ಅ ಫೈಲ್ ಅಂತಿದೆಯಲ್ಲ ಫ್ರೆಂಡ್ಸ್, ಇಲ್ಲಿ ನಾವು ಆ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಚೂಸ್ ಮಾಡಿದಾಗ ನಾವು ಕ್ರಿಯೇಟ್ ಮಾಡಿರುವಂಥ PDFನ ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ನಾನು ಆಲ್ರೆಡಿ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇಲ್ಲಿ ಕಗಾಜ್ ಇದು, ಅದಕ್ಕೆ ಈ ವಿಡಿಯೋನು ರಿಲೇಟೆಡ್ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಯಾರು ಆ ವಿಡಿಯೋ ನೋಡಿಲ್ಲ ದಯವಿಟ್ಟು ನೋಡಿ ಅಂತ ನನ್ನ ಚಾನಲಲ್ಲಿದೆ, ಆ ವಿಡಿಯೋ ನೀವು ನೋಡ್ಬೋದು. ನೆಕ್ಸ್ಟ್ ಏನಂತಂದರೆ ಈ ಕ್ವಶನ್ ಆಗುತ್ತಲ್ಲ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಕ್ವಶನ್ ಕೇಳಿದರು ಏನು ಅಂತಂತಂದರೆ ಅಸೈನ್ಮೆಂಟನ್ನು, ಸಾರಿ, ಇವಾಗ ನಾವು ಬರೆದಿರುವಂಥ ಅಸೈನ್ಮೆಂಟ್ನ PDF ಆಗಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ಆ ವಿಡಿಯೋ ಕೂಡ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನನ್ನಂಥ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇರ್ತಾರೆ ಅಂತಲೇ ಹೇಳ್ಬೋದು. ಈ ಫಸ್ಟ್ ಇಯರಲ್ಲಿ ಅಂದರೆ ನಾನು ಜಾಯ್ನ್ ಆದಾಗ ನನಗೆ ಏನಂದರೆ ಏನು ಅಂತಲೂ ಗೊತ್ತಾಗ್ತಾ ಇದ್ದಿಲ್ಲ. ಸಾಕಷ್ಟು ಕಷ್ಟ ಕಷ್ಟ ಆಗಿದೆ ನನಗೆ. ಅಸೈನ್ಮೆಂಟ್ ಬರೆಯೋದಾಗಿರ್ಬೋದು, ಅದನ್ನ ಅಪ್ಲೋಡ್ ಮಾಡ್ಬೋದಾಗಿರ್ಬೋದು. ಈ ಏನು ಈ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ, ಈ ಕಂಪ್ಲೀಟೆಡ್ ಅಂತ ತೋರಿಸೋ ಇಷ್ಟು ದಿವಸನೂ ನನಗೆ ಒಂದು ಗಾಬರಿ ಅನ್ನೋದೇ ಇತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಬರೆದಿರೋ ಅಸೈನ್ಮೆಂಟ್ ಕರೆಕ್ಟಾಗಿದೆಯಾ, ಅದು ವ್ಯಾಲಿಡ್ ಆಗುತ್ತಾ ಇಲ್ವಾ, ಏನು ಹೇಗೆ, ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಗೊಂದಲ ನನಗೂ ಕೂಡ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಯಾವುದೇ ರೀತಿಯಂಥ ವೀಡಿಯೋನ ಮಾಡಿಲ್ಲ ಫ್ರೆಂಡ್ಸ್. ಈ ಕಂಪ್ಲೀಟೆಡ್ ಅಂತ ನೋಡೋದಕ್ಕೆ ನನಗೆ ಸುಮಾರು ಈಗ ನಾನು ಜನ್ವರಿಯಲ್ಲಿ ಅಪ್ಲೋಡ್ ಮಾಡಿರೋದಲ್ಲ ಫ್ರೆಂಡ್ಸ್, ನೋಡಿ ಇಲ್ಲಿ ನೋಡ್ಬೋದು ನೀವು. ನಾನು ಇಲ್ಲಿ ಜನ್ವರಿಯಲ್ಲಿ ನಾನು ಅಪ್ಲೋಡ್ ಮಾಡಿರೋದು, ಈಗ ಏಪ್ರಿಲ್ ಎಂಡಿಂಗಲ್ಲಿ ನನಗೆ ಕಂಪ್ಲೀಟೆಡ್ ಅಂತ ತೋರಿಸ್ತಿದೆ. ನಾನು ಜನ್ವರಿಲಿ ಅಂತ ಈ ಕಂಪ್ಲೀಟೆಡ್ ಅಂದರೆ ವ್ಯಾಲಿಡ್ ಆಗೋದಕ್ಕೆ ನನಗೆ 3 ಮಂತ್ಸು 2 ಮಂತ್ಸು ಟೈಮ್ ನಾನು ಇಲ್ಲಿ ನೋಡೋದ್ರಲ್ಲಿ ಅಂದರೆ ಸಾಕಷ್ಟು ಜನ ಯಾವ ರೀತಿ ಅದು ವ್ಯಾಲಿಡ್ ಆಗಿದೆ ಅಲ್ವಾ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ, ನಿಮ್ಮದಾಗಿದೆಯಾ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದರು. ಇಲ್ಲಿ ನಾನು ಪ್ರೂಫ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ಕ್ವಶನ್ ಕೇಳಿದರು ಒಬ್ಬರು ವೀವರು. ಏನಂತ ಕೇಳಿದರು ಅಂತಂತಂದರೆ, ನಾವು ಅಸೈನ್ಮೆಂಟಲ್ಲಿ ಯಾವ ಡೇಟನ್ನು ಬರಿಬೇಕು ಅಂತ ಕೇಳಿದರು. ನಾನಿಲ್ಲಿ ಯಾವ ಡೇಟನ್ನು ಬರೆದಿದೆ ಅಂದರೆ ಫ್ರೆಂಡ್ಸ್, ನಾನು ಯಾವತ್ತು ಸಬ್ಮಿಟ್ ಮಾಡ್ತೀನಿ ಲಾಸ್ಟ್ ದಿವಸ, ಆ ಲಾಸ್ಟ್ ದಿವಸ ಸಬ್ಮಿಟ್ ಮಾಡೋ ದಿವಸನೇ ನಾನು ಪೇಪರಲ್ಲಿ ಡೇಟು ಮತ್ತು ಟೈಮಿಂಗ್ಸ್ನ ಬರೆದು ಡೇಟು ಮತ್ತು ಟೈಮಿಂಗ್ಸ್ನ ಬರೆದಿದ್ದೆ ಫ್ರೆಂಡ್ಸ್. ಡೇಟು ಮತ್ತು ಸಿಗ್ನೇಚರ್ ಡೇಟು ಮತ್ತು ಸಿಗ್ನೇಚರ್ನ ನಾನು ಯಾವತ್ತು PDF ಆಗಿ ಕನ್ವರ್ಟ್ ಮಾಡ್ತೀನಿ ಆವತ್ತೇ. ನೀವೇನಿದ್ರೂ ಅಸೈನ್ಮೆಂಟ್ನ ಅಪ್ಲೋಡ್ ಮಾಡಬೇಕು ಅಂತಂತಂದರೆ ಒಂದು ಮಾರ್ನಿಂಗೇ ಎಲ್ಲನೂ ಮಾಡ್ಕೊಬಿಡ್ಬೇಕು ಫ್ರೆಂಡ್ಸ್. ನೀವೊಂದು 10 ಓ ಕ್ಲಾಕಿಂದ ಒಂದು 11 ಓ ಕ್ಲಾಕ್ಗೆ PDFನೆಲ್ಲ ಕನ್ವರ್ಟ್ ಮಾಡಿ ಅವತ್ತೇ ಡೇಟ್ ಹಾಕಿ ಸೈನ್ ಹಾಕಿ PDF ಆಗಿ ಕನ್ವರ್ಟ್ ಮಾಡಿಕೊಂಡು ಅವತ್ತೇ ನೀವು ಅಪ್ಲೋಡ್ ಮಾಡಿಬಿಡಿ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನೀವು ಡೇಟ್ ಹಾಕಿರೋದು ಅವತ್ತೇ ಇರುತ್ತೆ, ಅಪ್ಲೋಡ್ ಮಾಡೋದು ಅವತ್ತೇ ಇರುತ್ತೆ. ಡೇಟ್ ಹಾಕಿ ಹಿಂದಿನ ದಿವಸ ಹಾಕಿ ನಾವು ಮುಂದಿನ ದಿವಸನೂ ಅಪ್ಲೋಡ್ ಮಾಡ್ಬೋದು. ನಾನು ಆ ರೀತಿ 2 ಅಸೈನ್ಮೆಂಟ್ನ ಮಾಡಿದ್ದೀನಿ, 2-3 ಅಸೈನ್ಮೆಂಟ್ ಮಾಡಿದ್ದೀನಿ. ಬಟ್ ಇನ್ನೂ ಅದು ಫುಲ್ಲು ಅಪ್ರೂವರ್ ಆಗೋವರೆಗೂ ನನಗೂ ಇನ್ಫಾರ್ಮೇಷನ್ ಅಷ್ಟು ಗೊತ್ತಿಲ್ಲ. ನನಗೆ ಏನು ಇನ್ಫಾರ್ಮೇಷನ್ ಗೊತ್ತಿದೆ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರು ಸಾಕಷ್ಟು ಕ್ವಶನ್ಸ್ನ ಕೇಳಿದರು ಫ್ರೆಂಡ್ಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ಆ ಕ್ವಶನ್ಸ್ಗಳಿಗೆ ರಿಲೇಟೆಡ್ ಆಗಿರುವಂಥ ಆನ್ಸರ್ಸ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆಷ್ಟು ಗೊತ್ತೋ ಅದರ ಡಿಪೆಂಡ್ ಮೇಲೆ ನನಗೆ ಗೊತ್ತಿರೋಷ್ಟು ತಿಳ್ಕೊಂಡು, ಮತ್ತು ನಮ್ಮ ರೀಜನಲ್ ಸೆಂಟರ್ ಇರುತ್ತಲ್ಲ ಫ್ರೆಂಡ್ಸ್, ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಅವರು ಕೊಡ್ತಾರೆ. ಆಲ್ರೆಡಿ ನಮಗೆ ಜೂನಿಂದ ಎಕ್ಸಾಮು ಅನೌನ್ಸ್ ಆಗಿದೆ. ಜೂನು 4th ನನಗೆ MA exam start ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂಥ ರಿವಿಷನ್ ಆಗಿರ್ಬೋದು ಅಥವಾ ಓದೋದಾಗಿರ್ಬೋದು, ಅದಕ್ಕೆ ಮಾಡೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಆ ರೀತಿಯ ವೀಡಿಯೋಗಳು ಬೇಕಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ರಿಲೇಟೆಡ್ ಆಗಿರುವಂಥ ಇನ್ಫಾರ್ಮೇಷನ್ ನಿಮ್ಗೆ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ friends. Thank you so much for watching.